ಮೈಸೂರು ಭಾಗದಲ್ಲಿ ಮೈತ್ರಿಯನ್ನ ಮಣಿಸಬೇಕು ಅಂತ ಹೇಳಿ ಕಾಂಗ್ರೆಸ್ ಭರ್ಜರಿಯಾಗಿ ಪ್ಲಾನ್ ಮಾಡ್ತಾ ಇದೆ. ಇನ್ನು ಹಿರಿಯ ನಾಯಕ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಸೆಳಿಬೇಕು ಅಂತ ಹೇಳಿ ಕಾರ್ಯತಂತ್ರವನ್ನ ಕೂಡ ರೂಪಿಸ್ತಾ ಇದೆ. ಮೈಸೂರು ಭಾಗದಲ್ಲಿ ಪ್ರಭಾವಿ ಪರಿಶಿಷ್ಟ ನಾಯಕರಾಗಿರುವಂಥದ್ದು ಶ್ರೀನಿವಾಸ್ ಪ್ರಸಾದ್ ಅವರು, ಬಿಜೆಪಿಯ ಸಂಸದರಾಗಿರುವಂಥದ್ದು ಶ್ರೀನಿವಾಸ್ ಪ್ರಸಾದ್ ಅವರು. ಜೊತೆಗೆ ಈ ಬಾರಿ ಅವರಿಗೆ ಅವರ ಒಂದು ಫ್ಯಾಮಿಲಿಗೆ ಟಿಕೆಟ್ ಸಿಕ್ಕಿಲ್ಲ. ಹೀಗಾಗಿ ಕಾಂಗ್ರೆಸ್ಗೆ ಬೆಂಬಲವನ್ನ ನೀಡುವಂತೆ ಪ್ರಸಾದ್ ಅವರ ಭೇಟಿಯಾಗಿ ಮನವೊಲಿಕೆಯ ಯತ್ನವನ್ನ ಕೂಡ ನಡೆಸಲಾಗ್ತಾ ಇದೆ. ಮೈಸೂರು ಚಾಮರಾಜನಗರ ಕ್ಷೇತ್ರವನ್ನ ಗೆಲ್ಲಬೇಕು ಅಂತ ಹೇಳಿ ಸಿಎಂ ಸಿದ್ದು ಅವರು ಕಾರ್ಯತಂತ್ರವನ್ನ ಕೂಡ ರೂಪಿಸ್ತಾ ಇರುವಂತದ್ದು. ಶ್ರೀನಿವಾಸ್ ಪ್ರಸಾದ್ ಭೇಟಿಯಾಗಿದ್ದಾರೆ ಸಚಿವ ಎಚ್.ಸಿ ಮಹದೇವಪ್ಪ ಅವರು. ಈ ಬಾರಿ ಅವರ ಮಗ ಅಖಾಡದಲ್ಲಿ ಇರೋದ್ರಿಂದಾಗಿ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಭೇಟಿಯಾಗಿದ್ದಾರೆ ಎಚ್.ಸಿ ಮಹದೇವಪ್ಪ ಅವರು. ಸಿಎಂ ಸಿದ್ದು ಸೂಚನೆಯ ಮೇರೆಗೆ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಮನೆಗೆ ಭೇಟಿಯನ್ನ ಕೂಡ ಕೊಟ್ಟಿರುವಂತದ್ದು. ಮುನಿಸು ಮರೆತು ಪ್ರಸಾದ್ ಮನೆ ಬಾಗಿಲಿಗೆ ಬಂದಿರುವಂತದ್ದು ಮಹದೇವಪ್ಪ ಅವರು. ಸಚಿವರಾದಂತಹ ಎಚ್.ಸಿ ಮಹದೇವಪ್ಪ ಅವರು ಕೆ ವೆಂಕಟೇಶ್ ಗುಪ್ತವಾಗಿ ಮಾತುಕತೆಯನ್ನು ಕೂಡ ನಡೆಸಿರುವಂತದ್ದು. ಭೇಟಿಯಾದ ಮೇಲೆ ಮೈಸೂರು ಅಭ್ಯರ್ಥಿ ಎಂ ಲಕ್ಷ್ಮಣ್, ಯತೀಂದ್ರ ಸಿದ್ದರಾಮಯ್ಯ, ಶಾಸಕ ಗಣೇಶ್ ಪ್ರಸಾದ್ ಸಾಥ್ ಕೊಟ್ಟಿದ್ದಾರೆ. ಇವರಿಗೆ ತಮ್ಮ ಬದಲಿಗೆ ಮಗನನ್ನ ಕಳುಹಿಸಿಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ರೆಸಾರ್ಟ್ನಲ್ಲಿ ರೆಸ್ಟ್ ಮಾಡುವಂತಹ ಸಂದರ್ಭದಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರೊಂದಿಗೆ ಫೋನ್ನಲ್ಲಿ ಕೂಡ ಮಾತನಾಡಿರುವಂತದ್ದು ಸಿಎಂ ಸಿದ್ದರಾಮಯ್ಯ ಅವರು ಚರ್ಚೆಯನ್ನು ಕೂಡ ನಡೆಸಿದ್ದಾರೆ. ಈಗಾಗಲೇ ರಾಜಕೀಯ ನಿವೃತ್ತಿಯನ್ನ ಪಡೆದುಕೊಂಡಿರುವಂಥದ್ದು ಸಂಸದರಾಗಿರುವಂತಹ ವಿ ಶ್ರೀನಿವಾಸ್ ಪ್ರಸಾದ್ ಅವರು. ಹಳೆ ಜಗಳವನ್ನ ಮರೆತು ಒಂದಾಗ್ತಿರುವಂಥದ್ದು. ಈಗಾಗಲೇ ಸಿದ್ದರಾಮಯ್ಯ, ಮಹದೇವಪ್ಪ, ಶ್ರೀನಿವಾಸ್ ಪ್ರಸಾದ್ ಅವರು ಹಳೆ ಜಗಳ ಇತ್ತು. ಇದೀಗ ಲೋಕಸಭೆಯ ಚುನಾವಣೆ ಹತ್ರದಲ್ಲಿ ಇರೋದ್ರಿಂದಾಗಿ ಹಳೆ ಮೈಸೂರು ಭಾಗವನ್ನ ಜಯಿಸಬೇಕು ಅಂತ ಹೇಳಿ ಈಗಾಗಲೇ ಪಣ ತೊಟ್ಟಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಎಚ್.ಸಿ ಮಹದೇವಪ್ಪ ಅವರನ್ನ ಶ್ರೀನಿವಾಸ್ ಪ್ರಸಾದ್ ಅವರ ಮನೆಯ ಬಾಗಿಲಿಗೆ ಕಳುಹಿಸಿಕೊಟ್ಟಿದ್ದಾರೆ. ಸಹಕಾರವನ್ನ ನೀಡಿ ಚುನಾವಣೆಗೆ ಅಂತ ಹೇಳಿ ನಿನ್ನೆ ಅವರ ಪುತ್ರ ಕೂಡ ಅವರ ಮನೆಗೆ ತೆರಳಿದ್ರು, ಆಶೀರ್ವಾದವನ್ನ ಕೂಡ ಪಡೆದುಕೊಂಡಿದ್ರು. 7 ವರ್ಷಗಳ ನಂತರ ವಿ ಶ್ರೀನಿವಾಸ್ ಪ್ರಸಾದ್ ಭೇಟಿಯಾಗಿರುವಂಥದ್ದು ಎಚ್.ಸಿ ಮಹದೇವಪ್ಪ ಅವರು. ಇನ್ನು ಕೆ ವೆಂಕಟೇಶ್ ಅವರು 2013ರಲ್ಲಿ ಸಿದ್ದು ಸಂಪುಟದಲ್ಲಿ ಸಚಿವರಾಗಿದ್ರು ಶ್ರೀನಿವಾಸ್ ಪ್ರಸಾದ್ ಅವರು. ಇನ್ನು ಮಂತ್ರಿ ಸ್ಥಾನ ಕಸಿದಕ್ಕೆ ಸಿಟ್ಟಾಗಿದ್ರು ಶ್ರೀನಿವಾಸ್ ಪ್ರಸಾದ್ ಅವರು. ಬಿಜೆಪಿ ಸೇರಿದಂತೆ ಚಾಮರಾಜನಗರದಿಂದ ಸಂಸದರು ಆಗಿದ್ರು ಶ್ರೀನಿವಾಸ್ ಪ್ರಸಾದ್ ಅವರು. ಎಸ್, ಇವರ ಮನೆಗೆ ನಿನ್ನೆ ಎಚ್.ಸಿ ಮಹದೇವಪ್ಪ ಅವರು ತೆರಳಿರುವಂಥದ್ದು. ಹಲವಾರು ಕಾಂಗ್ರೆಸ್ನ ನಾಯಕರು ಕೂಡ ಸಾಥ್ ನೀಡಿದ್ರು. ಸೊ ಚುನಾವಣೆಗೆ ಸಹಕಾರವನ್ನ ನೀಡಲಿ ಅನ್ನುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ರಣತಂತ್ರವನ್ನ ಈಗಾಗಲೇ ಸಿದ್ದರಾಮಯ್ಯ ಅವರು ರೂಪಿಸ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ರೀತಿಯಾದಂತಹ ಎಕ್ಸಾಂಪಲ್ ಕೂಡ ಇದು.
ಬೇರೆ ಬೇರೆ ಸಂದರ್ಭ ಮತ್ತು ಕಾರಣಗಳಿಗೆ ಬೇರೆ ಪಕ್ಷಕ್ಕೆ ಹೋದರೂ ಕೂಡ ತಾನು ಎಲ್ಲಿ ಇದ್ದರೂ ಅಲ್ಲೇ ಆ ಸಿದ್ಧಾಂತವನ್ನೇ ಪ್ರತಿಪಾದನೆ ಮಾಡ್ತಾ ಶ್ರೀನಿವಾಸ್ ಪ್ರಸಾದ್ ಅವರು ತನ್ನ ವ್ಯಕ್ತಿಗತವಾದಂಥ ನಾಯಕತ್ವ ಮತ್ತು ಸಿದ್ಧಾಂತದಲ್ಲಿ ರಾಜಿ ಮಾಡಿಕೊಳ್ಳದೇ 50 ವರ್ಷದ ಯಶಸ್ವಿ ರಾಜಕೀಯ ಪಯಣವನ್ನು ಪೂರೈಸಿದ್ದಾರೆ. ಅವರು ರಿಟೈರ್ಡ್ ಆಗ್ತಾರೆ ಅಂತ ಕೇಳಿದ್ರೆ ನಮಗೆ ಬೇಜಾರಾಯಿತು.
ಕಾರಣ, ಇಂದಿನ ಸಾರ್ವಜನಿಕ ಜೀವನವನ್ನು ನೋಡಿದ್ರೆ, ಇಂದಿನ ಸಾರ್ವಜನಿಕ ಕ್ಷೇತ್ರಕ್ಕೆ ಬರ್ತಕ್ಕಂಥ ಸಮುದಾಯಗಳನ್ನು ನೋಡಿದಾಗ ಅವರು ಸಾರ್ವಜನಿಕ ಸೇವೆಗಿಂತ ಹೆಚ್ಚಾಗಿ ಬೇರೆ ಬೇರೆ ಉದ್ದೇಶಗಳು ಇಟ್ಕೊಂಡು ಬರ್ತಾ ಇರೋರೇ ಜಾಸ್ತಿ ಆಗ್ತಾ ಇದ್ದಾರೆ. ಗುಣಾತ್ಮಕವಾದಂಥ ನಾಯಕತ್ವ ಮರೆಯಾದರೆ ಪ್ರಜಾಪ್ರಭುತ್ವಕ್ಕೆ ನಷ್ಟ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಅವರು ಇನ್ನೂ ಹೆಚ್ಚಿನ ಕಾಲ ಸಕ್ರಿಯ ರಾಜಕಾರಣದಲ್ಲಿ ಇರಬೇಕಾಗಿತ್ತು ಅಂತ ನಮ್ಮೆಲ್ಲರ ಅನಿಸಿಕೆ. ನಾವು ಒಂದು ಸಂದರ್ಭದಲ್ಲಿ ಜೊತೆಯಲ್ಲೇ ಇದ್ವಿ, ಸಹೋದ್ಯೋಗಿಗಳಾಗಿದ್ದು, ಬೇರೆ ಬೇರೆ ಕಾರಣಕ್ಕೆ ಬೇರೆ ಪಟ್ಟಿದ್ವು. ನಾವು ಅವರನ್ನು ಸೋಲಿಸಿದ್ರು, ಅವರು ನಮ್ಮನ್ನು ಸೋಲಿಸಿದ್ರು. ಇವು ಪ್ರಜಾಪ್ರಭುತ್ವದ ಪ್ರಕ್ರಿಯೆಗಳು. ಯಾಕೆಂದರೆ ಅವರು ಅನ್ಯಾಯಗಳಾದಾಗ ಮತ್ತು ಕಾನೂನಿಗೆ ವಿರುದ್ಧವಾದ ತೀರ್ಮಾನಗಳಾದಾಗ, ಜನರಿಗೆ ತೊಂದರೆ ಆದಾಗ ಸುಮ್ಮನೆ ಕೂರೋರಲ್ಲ. ಹೀಗಾಗಿ ಅವರು ಸಕ್ರಿಯ ರಾಜಕಾರಣದಿಂದ ನಿವೃತ್ತಿ ಆಗಿದ್ರೂ ಅವರು ಕಾಲಕಾಲಕ್ಕೆ ರಾಜ್ಯಕ್ಕೆ, ಆಡಳಿತಕ್ಕೆ ಮಾರ್ಗದರ್ಶನ ನೀಡಿ ಜನರಿಗೆ ಸವಲತ್ತುಗಳು ಸಿಗೋ ರೀತಿಯಲ್ಲಿ ನೋಡ್ಕೊಳ್ತಾರೆ ಅಂತಕ್ಕಂಥ ವಿಶ್ವಾಸ, ನಂಬಿಕೆ. ಅವರು 50 ವರ್ಷದಲ್ಲಿ ನಡೆದುಕೊಂಡ ಬಂತ ದಾರಿ ನೋಡಿದಾಗ ಅವೆಲ್ಲವನ್ನು ಮಾಡ್ತಾರೆ ಅಂತ ನಂಬಿಕೆ ಇದೆ. ಅವರ ಆರೋಗ್ಯ ಚೆನ್ನಾಗಿರಲಿ ಮತ್ತು ಅವರ ಆರೋಗ್ಯ ವೃದ್ಧಿಯಾಗಲಿ. ಅದರ ಮುಖಾಂತರ ಅವರು ಕಾಲ ಕಾಲಕ್ಕೆ ರಾಜ್ಯಕ್ಕೆ, ಜನತೆಗೆ ಒಳ್ಳೆಯ ಮಾರ್ಗದರ್ಶನ, ಸಲಹೆಯನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಅವರು ನಿವೃತ್ತಿ ಆಗ್ತಾ ಇರೋದೇ ನಮಗೆ ಬೇಸರ ಮತ್ತು ದುಃಖದ ಸಂಗತಿ. ಆ ಕಾರಣಕ್ಕೆ ನಾವೆಲ್ಲ ಅವರಿಂದ ಪ್ರೀತಿಯಿಂದ, ನಾವು ರಾಜಕೀಯ ಎದುರುಗಾಳಿಗಳ ಹೊರತು ನಾವೇನು ವಿರೋಧಿಗಳಲ್ಲ. ಅವರನ್ನು ನಮ್ಮ ಪ್ರೀತಿಸ್ತಾರೆ, ನಾವು ಅವ್ರನ್ನ ಪ್ರೀತಿಸ್ತೀವಿ. ಅವರು ನಮ್ಮನ್ನು ಗೌರವಿಸ್ತಾರೆ, ನಾವು ಅವ್ರನ್ನ ಗೌರವಿಸ್ತೀವಿ.
ಹೌದು, ಎಲ್ಲ ಭೇಟಿ ಮಾಡಿ ಭಾಳ ವರ್ಷಗಳಾಗಿತ್ತು. ಭಾಳ ಅಭಿಮಾನಿಗಳಿದ್ದರು ಅವ್ರು. ಕಾಂಗ್ರೆಸ್ಸಲ್ಲಿ 9, 8, ನಾನು 9 6 ಬಾರಿ ಪಾರ್ಲಿಮೆಂಟಿಗೆ, 4 ಸಾರಿ ಕಾಂಗ್ರೆಸ್ಸಿಂದ ಗೆದ್ದಿದ್ದೇನೆ, 2 ಸಾರಿ ವಿಧಾನಸಭೆಗೂ ಕಾಂಗ್ರೆಸ್ಸಿಂದ ಗೆದ್ದಿದ್ದೇನೆ. ಹೆಚ್ಚು ಸಾರಿ ಗೆದ್ದಿರೋದೇ ಕಾಂಗ್ರೆಸ್ಸಲ್ಲಿ ನಾನು. ಆಗ ನೋಡೋಕೆ ಹೋದರೆ ತುಂಬ ಜಾಸ್ತಿ ಅಲ್ಲಿ ಅಭಿಮಾನಿಗಳು ತುಂಬ ತೂಗ್ತಾ ಇರ್ತಾರೆ. ಅಷ್ಟು ವರ್ಷಗಳ ಕಾಲ ನಾನು ಅಲ್ಲಿ ಭಾಳ ಸಂಘಟನೆಯಲ್ಲಿ, ಪಕ್ಷದಲ್ಲಿ ತುಂಬ ತೊಡಗಿಸ್ಕೊಂಡಿದ್ದವರು. ಸಹಜವಾಗಿ ಅಭಿಮಾನಿಗಳು ತುಂಬ ಜಾಸ್ತಿ ಇರ್ತಕ್ಕಂಥವ್ರು, ಸ್ನೇಹಿತರು, ಹಿತೈಷಿಗಳೆಲ್ಲ.
ಅಲ್ಲಲ್ಲ, ಮಾದೇವಪ್ಪ ಅವ್ರನ್ನ ಭೇಟಿ ಮಾಡಿ 6-7 ವರ್ಷ ಆಗೋಗಿತ್ತು ತಾವು.
ಹಾಂ, ನಾನು ಕಾಂಗ್ರೆಸ್ ಬಿಡ ಸಮಯದಲ್ಲಿ ಭೇಟಿ ಮಾಡಿದ್ದೆ.
ಹಾಂ ಹಾಂ ಹಾಂ. ಅಲ್ಲ, ಇವತ್ತಿನ ಭೇಟಿಲಿ ಆ ಥರದೊಂದು ಸ್ನೇಹ ಮತ್ತೊಂದು ಮಾತುಕತೆ ನಡೀತಾ ಸರ್?
ಅವೇ ವಿಷಯಗಳೇ ಪ್ರಸ್ತಾಪ ಆಗಲಿಲ್ಲ.
ಹಾಂ ಹಾಂ ಹಾಂ.
ರಾಜಕಾರಣ ಮಾತಾಡ್ಲಿಲ್ವಾ ಸರ್ ಅಂತ?
ಹಾಂ,
ರಾಜಕಾರಣ ಮಾತಾಡ್ಲೇ ಇಲ್ವಾ ಸರ್ ಅಂತ?
ರಾಜಕಾರಣ ಮಾತಾಡಲೇ ಇಲ್ಲ.
ಸರ್.
ಪ್ರೀತಿ ವಿಶ್ವಾಸದಿಂದ ಏನು ಬೇಕಷ್ಟೇ. ವೆಂಕಟೇಶು ಬಂದಿರೋ ನಮ್ಮ ಚಾಮರಾಜ ಪಿರಿಯಾಪಟ್ಟಣದ MLA ಮಂತ್ರಿಗಳು ಎಲ್ಲ ಬಂದಿದ್ರು, ಗಣೇಶ್ ಪ್ರಸಾದ್ ಇವರೆಲ್ಲ, ಯತೀಂದ್ರ ಎಲ್ಲ.
ಹೌದು.
ಭಾಳ ಆತ್ಮೀಯತೆ. ಇನ್ನಿಂದು ನಾವು ಬೇರೆ ಬೇರೆ ಪಕ್ಷದಲ್ಲಿದ್ದರೂ ಅವ್ರ ಬಗ್ಗೆ ವೈರತ್ವ ಏನಿಲ್ಲ. ನನ್ನ ಬಗ್ಗೆನೂ ಅಷ್ಟೇ ಗೌರವದಿಂದ ನಡ್ಕೋತಿದ್ರು.